ಮೋದಿಯವರ 11 ವರ್ಷ ಸರ್ಕಾರದ ಅತಿ ದೊಡ್ಡ ಸಾಧನೆ ಯಾವ್ದಾದ್ರು ಹೇಳಿ ಅಂತ ಹೇಳಿದ್ರೆ ನಕ್ಸಲರನ್ನು ಸರ್ವನಾಶ ಮಾಡಿದ್ದು. ನೀವು 2007, 8, 9, 10 UPA ಸರ್ಕಾರದ ಸಂದರ್ಭದಲ್ಲಿ ನಕ್ಸಲರ ಹಾವಳಿ ಮಿತಿಮೀರೋಗಿತ್ತು. 180 ಜಿಲ್ಲೆಗಳು ಅಂದರೆ ಭಾರತದ ಸುಮಾರು 35% 40% ಭೂಭಾಗ ನಕ್ಸಲೇಟರ ಕಪಿಮುಷ್ಟಿಯಲ್ಲಿತ್ತು. ಮನಮೋಹನ್ ಸಿಂಗ್ ಅವರ ಅಫಿಷಿಯಲ್ ಹೇಳಿಕೆ ಏನು ಗೊತ್ತಾ? ಇಡೀ ಭಾರತ ದೇಶದ ಅತಿ ದೊಡ್ಡ ಆಂತರಿಕ ಪಿಡುಗು ನಕ್ಸಲಿಸಂ ಅಂತ ಹೇಳಿ. ಬಸವರಾಜ್ ಅಂದ್ರೆ ಅವರ ಸಂಘಟನೆಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ನಮ್ಮ STF ಮತ್ತೆ CRPF ಹೊಡೆದುಳಿಸಿದ್ವು. ಇವತ್ತು 180 ಜಿಲ್ಲೆಗಳಿಲ್ಲಂತಹ ನಕ್ಸಲೈಟ್ಸು ಇವತ್ತು ಕೇವಲ 6 ಜಿಲ್ಲೆಗಳಿಗೆ ಸೀಮಿತ ಆಗಿದ್ದಾರೆ. ಯಾವಾಗ ಛತ್ತೀಸ್ಗಢ ಭಾಗದಲ್ಲಿ ಮತ್ತು ಜಾರ್ಖಂಡ್ ಭಾಗದಲ್ಲಿ ಏನು ಅವರ ಕೋಟೆ ಆಗಿತ್ತು, ಅಲ್ಲಿ ವಿಪರೀತ ಕೋಂಬಿಂಗ್ ಆಪರೇಷನ್ ಸ್ಟಾರ್ಟ್ ಆಯಿತು. ಈಗ ಅಲ್ಲಿಂದ ನಕ್ಸಲೈಟ್ಸು ಪಲಾಯನ ಮಾಡಿಕೊಂಡು ಕರ್ನಾಟಕ ಕಡೆಗೆ ಬರೋದಕ್ಕೆ ಪ್ಲಾನ್ ಹಾಕ್ತಾ ಇದ್ದಾರೆ. ನಮಸ್ತೆ ಸ್ನೇಹಿತರೆ, ನಾನು HN Chandrashekhar. ಮೋದಿಯವರು 11 ವರ್ಷವನ್ನು ಪೂರ್ತಿ ಮಾಡಿದ್ದಾರೆ. ಮೋದಿಯವರ 11 ವರ್ಷ ಸರ್ಕಾರದ ಅತಿ ದೊಡ್ಡ ಸಾಧನೆ ಯಾವ್ದಾದ್ರು ಹೇಳಿ ಅಂತ ಹೇಳಿದ್ರೆ ಅದಕ್ಕೆ ಬೇರೆ ಬೇರೆಯವರು ಬೇರೆ ಬೇರೆ ವಿಶ್ಲೇಷಣೆ ಮಾಡ್ಬೋದು. ಆದರೆ ನನ್ನ ಪರ್ಸನಲ್ ಒಪಿನಿಯನ್ ಕೇಳಿದ್ರೆ ಅತಿ ದೊಡ್ಡ ಸಾಧನೆ ನಕ್ಸಲರನ್ನು ಸರ್ವನಾಶ ಮಾಡಿದ್ದು. ಎಸ್, ಇನ್ನು ಕೆಲವೇ ದಿನಗಳಲ್ಲಿ ಇಡೀ ನಕ್ಸಲಿಸ್ಟ್ ಹೋರಾಟ, ನಕ್ಸಲರ ಅಟ್ಟಹಾಸ ಸಂಪೂರ್ಣವಾಗಿ ನಾಶ ಆಗೋಗಲಿದೆ. ಅಮಿತ್ ಶಾ ಆಗಲೇ ಡೆಡ್ಲೈನ್ ಕೊಟ್ಬಿಟ್ಟಿದ್ದಾರೆ. 2026 ಮಾರ್ಚ್ 31ನೇ ತಾರೀಕರೊಳಗೆ ಭಾರತದಲ್ಲಿ ಯಾವುದೇ ಒಬ್ಬ ನಕ್ಸಲ್ ಬದುಕಿರಲ್ಲ ಅಥವಾ ನಕ್ಸಲೈಟ್ ಆಗಿ ಉಳಿದಿರೋಲ್ಲ. ಹಾಗಾದರೆ ಇದು ಅಷ್ಟು ದೊಡ್ಡ ಪ್ರಾಬ್ಲಮ್ ಆಗಿತ್ತಾ? ಬಂಧುಗಳೇ, ನೀವು 2007, 8, 9, 10 UPA ಸರ್ಕಾರದ ಸಂದರ್ಭದಲ್ಲಿ ಯಾವ ಮಟ್ಟಕ್ಕೆ ನಕ್ಸಲಿಸಂ ಬೆಳೆದಿತ್ತು ಅಂತ ಹೇಳಿದ್ರೆ ಒಂದು ರೆಡ್ ಕಾರಿಡಾರ್ ಅಂತ ನಿರ್ಮಾಣ ಮಾಡಿಬಿಟ್ಟಿದ್ರು, ನೇಪಾಳದಿಂದ ಹಿಡ್ಕೊಂಡು ತಮಿಳುನಾಡುವರೆಗೆ. ಅದನ್ನು ಪಶುಪತಿ ಟು ತಿರುಪತಿ ಕಾರಿಡಾರ್ ಅಂತ ಅವರು ಹೆಮ್ಮೆಯಿಂದ ಹೇಳ್ಕೊಳ್ತಿದ್ರು. ಅಂದರೆ ನೇಪಾಳದಿಂದ ಹಿಡ್ಕೊಂಡು ನೇಪಾಳ, ಉತ್ತರ ಪ್ರದೇಶ, ಒರಿಸ್ಸಾ, ಛತ್ತೀಸ್ಗಢ, ಬಿಹಾರ, ಜಾರ್ಖಂಡ್, ಆಂಧ್ರ, ತೆಲಂಗಾಣ, ಕರ್ನಾಟಕ, ಮಹಾರಾಷ್ಟ್ರದ ಭಾಗಗಳು, ತಮಿಳುನಾಡು, ಇಷ್ಟು ರಾಜ್ಯಗಳಲ್ಲೂ ಕೂಡ ದೇಶದ 180 ಜಿಲ್ಲೆಗಳಲ್ಲಿ ನಕ್ಸಲರ ಹಾವಳಿ ಮಿತಿಮೀರೋಗಿತ್ತು. 180 ಜಿಲ್ಲೆಗಳು ಅಂದರೆ ಭಾರತದ ಸುಮಾರು 35% 40% ಭೂಭಾಗ ನಕ್ಸಲೇಟರ ಕಪಿಮುಷ್ಟಿಯಲ್ಲಿತ್ತು, ಕಂಟ್ರೋಲಲ್ಲಿತ್ತು ಆಲ್ಮೋಸ್ಟ್. 2010ರಲ್ಲಿ ಅವಾಗಿನ UPA ಸರ್ಕಾರದ ಹೋಮ್ ಸೆಕ್ರೆಟರಿ ಗೋಪಾಲ್ ಪಿಳ್ಳಯ್ಯನವರು ಒಂದು ಅಫಿಷಿಯಲ್ ಸ್ಟೇಟ್ಮೆಂಟ್ ಕೊಟ್ಟರು. ಏನಂತ ಗೊತ್ತಾ? 2050ರಷ್ಟೊತ್ತಿಗೆ ಬೈ 2050 ಈ ನಕ್ಸಲೈಟರು ತಮ್ಮ ಶಸ್ತ್ರಾಸ್ತ್ರ ಹೋರಾಟದ ಮುಖಾಂತರ ಭಾರತದ ಪ್ರಜಾಪ್ರಭುತ್ವವನ್ನು ಕಿತ್ತಾಕಿ ತಮ್ಮದೇ ಸರ್ಕಾರ ರಚನೆ ಮಾಡ್ತಾರೆ. ಯಾರೀ ಮಾತನ್ನ ಹೇಳಿದ್ದು? ಕೇಂದ್ರ ಸರ್ಕಾರದ ಹೋಮ್ ಸೆಕ್ರೆಟರಿಯ ಅಫಿಷಿಯಲ್ ಸ್ಟೇಟ್ಮೆಂಟ್ ಇದು 2010ರಲ್ಲಿ. ಇನ್ನು 40 ವರ್ಷದಲ್ಲಿ ಇಡೀ ದೇಶದ ಚುಕ್ಕಾಣಿಯನ್ನ ನಕ್ಸಲೈಟ್ಸ್ ಹಿಡಿತಾರೆ ಅಂತೇಳಿ ಅಷ್ಟು ದೊಡ್ಡ ಮಟ್ಟದ ಪ್ರಭಾವ ಆಗ್ಲೇನೆ ಅವರು ಗಳಿಸ್ಕೊಂಡ್ಬಿಟ್ಟಿದ್ರು. ಹೇಳಿದ್ನಲ್ಲ ಆಗ್ಲೇ 40% ದೇಶ ಅವ್ರ ಕೈಯಲ್ಲಿತ್ತು, ಇನ್ನು ಉಳಿದಿದ್ದು 60%. 2006ರಲ್ಲಿ ಆವತ್ತಿನ UPA ಸರ್ಕಾರ ಇತ್ತಲ್ಲ, ಪ್ರಧಾನಮಂತ್ರಿಗಳಾದಂತಹ ಮನಮೋಹನ್ ಸಿಂಗ್ ಅವರ ಅಫಿಷಿಯಲ್ ಹೇಳಿಕೆ ಏನು ಗೊತ್ತಾ? ಇಡೀ ಭಾರತ ದೇಶದ ಅತಿ ದೊಡ್ಡ ಆಂತರಿಕ ಪಿಡುಗು ನಕ್ಸಲಿಸಂ ಅಂತ ಹೇಳಿದ್ರೆ ಅಷ್ಟೇನೆ, ಅದನ್ನ ತಡಿತಕ್ಕಂಥ ಯಾವ ಕೆಲಸನೂ ಮಾಡಲಿಲ್ಲ. ಯಾಕೆಂತ ಹೇಳಿದ್ರೆ ನಕ್ಸಲರ ಮೇಲೆ ಹೋರಾಟ ಮಾಡ್ತಕ್ಕಂತಹ ತಾಕತ್ತಾಗ್ಲಿ ದಮ್ಮಾಗ್ಲಿ ಅವತ್ತಿನ ಕೇಂದ್ರ ಸರ್ಕಾರಕ್ಕೆ ಇರಲಿಲ್ಲ. ಹಾಗಾಗಿ ನಕ್ಸಲೈಟರ ಹಾವಳಿ ಮಿತಿ ಮೀರೋಗಿತ್ತು ದೇಶದಲ್ಲಿ. ಒಂದು ಅಫಿಷಿಯಲ್ ವರದಿ ಹೇಳುತ್ತೆ ಬಂಧುಗಳೇ, 1980ರಿಂದ 2011ರೊಳಗಡೆ 10,000ಕ್ಕಿಂತ ಹೆಚ್ಚು ಜನ ನಕ್ಸಲರ ಕೈಯಿಂದ ಹತ್ಯೆ ಮಾಡಲ್ಪಟ್ಟಿದ್ರು. 10,000ಕ್ಕಿಂತ ಹೆಚ್ಚು, ಅದರ ಹೆಚ್ಚು ನಾಗರಿಕರೇ ಜಾಸ್ತಿ. ಲಕ್ಷಾಂತರ ಜನ ಮನೆ ಮಠ ಕಳ್ಕೊಂಡು ಓಡೋಗಿದ್ರು. ಇನ್ನೊಂದು ಅಫಿಷಿಯಲ್ ವರದಿ ಹೇಳುತ್ತೆ, 1996ರಿಂದ 2022ರವರೆಗೆ 13,000 ಜನ ಮೃತಪಟ್ಟಿದ್ರು ನಕ್ಸಲರ ಕಾಟದೊಳಗಡೆ. 13,000 ಜನ. ಇಷ್ಟು ದೊಡ್ಡ ಪಿಡುಗಾಗಿ ಕೂತಿತ್ತು ಭಾರತಕ್ಕೆ. ನೋಡಿ ಅವ್ರು ಹೆಂಗೆ ಆಪರೇಟ್ ಮಾಡ್ತಿದ್ರು ನಕ್ಸಲೈಟ್ಸ್ ಅಂತ ಹೇಳಿದ್ರೆ, ಗ್ರಾಮಗಳಲ್ಲಿ ಮನೆಗಳಿಗೆ ನುಗ್ಗಿ 4 ವರ್ಷದಿಂದ 6 ವರ್ಷದಲ್ಲಿ ಇರ್ತಕ್ಕಂತಹ ಬಾಲಕರನ್ನ ಎತ್ಕೊಂಡು ಹೊರಟೋಗೋದು, ಮಕ್ಕಳನ್ನ ಎತ್ಕೊಂಡು ಹೋಗೋದು, ಅವ್ರಿಗೆ ಬ್ರೈನ್ ವಾಶ್ ಮಾಡಿ ಅವ್ರಿಗೆ ಶಸ್ತ್ರಾಸ್ತ್ರದ ಟ್ರೈನಿಂಗ್ ಕೊಟ್ಬಿಟ್ಟು ದೇಶದ ವಿರುದ್ಧ ಯುದ್ಧ ಮಾಡಕ್ಕೆ ಬಿಡ್ತಾಯಿದ್ರು. ಯಾರಾದರೂ ತಂದೆ ತಾಯಿಗಳು ಹೊತ್ಕೊಂಡು ಹೋಗ್ಬೇಡ ಅಂತ ಅಡ್ಡ ಬಂದರೆ ಅವರ ಎದುರುಗಡೆನೇ ಆ ಮಗುವನ್ನ ಜೀವಂತ ಹೂತಾಕ್ಬಿಡೋರು. ನಡೆದಿರೋದು ಘಟನೆ ರೀ ಇದು. ಜೀವಂತವಾಗಿ ತಾಯಿ ಎದುರುಗಡೆನೆ ಆ ಮಗುವನ್ನ ಹೂತಾಕೋರು. ಆ ನಕ್ಸಲ್ನ ತಡಿತಕ್ಕಂಥ ಶಕ್ತಿ ಯಾರಿಗೂ ಇರಲಿಲ್ಲ. ಎಲ್ಲ ಕಡೆ ನಕ್ಸಲಿಸ್ಟ್ ಅವ್ರದ್ದೇ ಒಂದು ಕೋರ್ಟ್ಗಳಿತ್ತು, ನ್ಯಾಯಾಲಯಗಳು. ಪ್ರತಿ ವರ್ಷ ಹಲವಾರು ಜನಕ್ಕೆ ಡೆತ್ ಸೆಂಟೆನ್ಸ್ ಕೊಟ್ಬಿಡೋರು, ಮರಣದಂಡನೆ ಕೊಟ್ಬಿಡೋರು. ಆವತ್ತಿನ ಸರ್ಕಾರಕ್ಕೆ ಇವರ ಮೇಲೆ ಒಂದು ಶಸ್ತ್ರಾಸ್ತ್ರ ಎತ್ತಕ್ಕೂ ತಾಕತ್ತಿರಲಿಲ್ಲ. ಹಾಗಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳ್ಕೊಂಡು ಹೊರಟೋದ್ರು. ಜೊತೆಗೆ ಅವ್ರಿಗೆ ಚೈನಾದ ಸಹಕಾರ ಕೂಡ ಇತ್ತು. ಮತ್ತೆ ಭಾರತದಲ್ಲೇ ನಗರದಲ್ಲಿ ಈ ಬುದ್ಧಿಜೀವಿಗಳ ಸೋಗಕೊಂಡು ಕೂತಿದ್ರಲ್ಲ ಅರ್ಬನ್ ನಕ್ಸಲೈಟ್ಸು, ಇವರು ಅವರಿಗೆ ಮಾನಸಿಕವಾಗಿ, ಹಣಕಾಸಿನ ಮುಖಾಂತರ ಮತ್ತೆ ಶಸ್ತ್ರಾಸ್ತ್ರಗಳು ಒದಗಿಸುವ ಮುಖಾಂತರ ಅವ್ರಿಗೂ ಕೂಡ ಬೆಂಬಲವಾಗಿ ನಿಂತಿದ್ರು. ಭಾರತದಲ್ಲೇನು ಅಂತ ದ್ರೋಹಿಗಳ ಸಂಖ್ಯೆ ಕಡಿಮೆ ಇಲ್ವಲ್ಲ, ನಿಮಗೆ ಗೊತ್ತಿರೋದಲ್ಲ. ನೋಡಿ, 2010ರಲ್ಲಿ ಅವಾಗಿನ influential minister P Chidambaram UPA ಸರ್ಕಾರದಲ್ಲಿ ಅವರೊಂದು ಅಫಿಷಿಯಲ್ ಸ್ಟೇಟ್ಮೆಂಟ್ ಹೇಳ್ತು ಗೊತ್ತಾ? ಅವರ ಒಂದು ಅಫಿಷಿಯಲ್ ಸ್ಟೇಟ್ಮೆಂಟ್ ಏನು ಗೊತ್ತಾ? ಭಾರತದಲ್ಲಿ ನಕ್ಸಲವಾದವನ್ನು ತೊಡೆದು ಹಾಕೋದಕ್ಕೆ ಈ ಬುದ್ಧಿಜೀವಿಗಳೇ ನಮಗೆ ಅಡ್ಡ ಆಗಿದ್ದಾರೆ. ಆದರೆ ಇವತ್ತಿನ ದುರಂತ ಏನಂತ ಹೇಳಿದ್ರೆ, ಕಾಂಗ್ರೆಸ್ಸಲ್ಲಿರೋರೇ ಅತಿ ಹೆಚ್ಚು ಜನ ಈ ನಕ್ಸಲೈಟ್ಸ್ನ ಸಪೋರ್ಟ್ ಮಾಡ್ತಕ್ಕಂಥ ಮೈಂಡ್ಸೆಟ್ ಇರೋರು ಅರ್ಬನ್ ನಕ್ಸಲೈಟ್ಸ್ಗಳಾಗಿದ್ದಾರೆ.
ಇವರ ಅತ್ಯುನ್ನತ ನಾಯಕನೂ ಸೇರಿ. ಅಕಸ್ಮಾತ್ 2014ರಲ್ಲಿ ಮೋದಿಯವರ ಸರ್ಕಾರ ಬರಲೇ ಇಲ್ಲ ಅಂದಿದ್ರೆ ಇಷ್ಟೊತ್ತಿಗಾಗಲೇ ಅರ್ಧಕ್ಕಿಂತ ಹೆಚ್ಚು ಭಾರತ ಅವರಿಗೆ ಬಲಿಯಾಗ್ಬಿಟ್ಟಿರ್ತಿತ್ತು, ಅವರ ವಶ ಆಗೋಗಿರ್ತಿತ್ತು. ಇವತ್ತು ನೋಡಿ, ಕೇಂದ್ರ ಸರ್ಕಾರದ ದಿಟ್ಟ ನಿರ್ಣಯಗಳಿಂದ ನೀವು ಮೊನ್ನೆ ನೋಡಿದ್ರಿ, ಈ ಕಳೆದ ವಾರದಲ್ಲಿ ನಕ್ಸಲೈಟರ ಅತಿ ದೊಡ್ಡ ಲೀಡರ್ ಬಸವರಾಜ್, ಅಂದರೆ ಅವರ ಸಂಘಟನೆಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ಜನರಲ್ ಸೆಕ್ರೆಟರಿ, ಅದೇ ಹೈಯೆಸ್ಟ್ ಪೋಸ್ಟು ಅವರ ಮಾವೋವಾದಿಗಳಲ್ಲಿ, ಅದಕ್ಕಿಂತ ದೊಡ್ಡ ಪೋಸ್ಟ್ ಇಲ್ಲವೇ ಇಲ್ಲ. ಅಂತಹ ದೊಡ್ಡ ಲೀಡರ್ನ ನಮ್ಮ STF ಮತ್ತು CRPF ಹೊಡೆದುಳಿಸಿದ್ವು. ಅವನ ಒರಿಜಿನಲ್ ಹೆಸರು ನಂಬಾಲ ಕೇಶವರಾವ್ ಅಂತೇಳಿ. ಈ ಎಲ್ಲ ಮಾಸ್ಟರ್ ಮೈಂಡ್ ಅವನು ನಕ್ಸಲೈಟ್ ಚಟುವಟಿಕೆಗಳಲ್ಲಿ. ಹತ್ತಾರು ಆಂಬುಷ್ಗಳ ಹಿಂದೆ ಅವನ ಪಾತ್ರ ಇತ್ತು, ಕೈಗೆ ಸಿಕ್ಕಿರಲಿಲ್ಲ. 10 ಕೋಟಿ ಒಟ್ಟು ಅವನ ತಲೆ ಮೇಲೆ ಬಹುಮಾನವನ್ನು ಇಟ್ಟಿದ್ದು. ಅಂತಹ ಪಾಪಿ ನರಹಂತಕನ ಅವನ ಜೊತೆಗೆ ಇನ್ನೊಂದು 26 ಜನ ಮೇಯ್ನ್ ನಕ್ಸಲೈಟ್ಸ್ನ ನಮ್ಮ ಪಡೆಗಳು ನುಚ್ಚು ನೂರು ಮಾಡಿ ಬಿಸಾಕಿದ್ವು, ನರಕದ ದಾರಿ ತೋರಿಸಿದ್ವು. ನೋಡಿ, ಅವ್ನು ಬಸವರಾಜ್ಗೆ ಸೆಕ್ಯೂರಿಟಿ ಹೇಗಿತ್ತು ಅಂತ ಹೇಳಿದ್ರೆ 4 ಲೇಯರ್ ಸೆಕ್ಯೂರಿಟಿ ಇತ್ತು ಅವನಿಗೆ. ಸುಮಾರು 50 ಜನ ಅತ್ಯುನ್ನತ ಶಸ್ತ್ರಾಸ್ತ್ರ ಇಟ್ಕೊಂಡಿರೋ ಇವನೊಬ್ಬನ ಸುತ್ತ ಕಾವಲಿಗಿದ್ರು. 4 ಲೇಯರ್ ಸೆಕ್ಯೂರಿಟಿ. ಯಾವಾಗ ಅವರ ದೊಡ್ಡ ಲೀಡರೇ ಬಿದ್ದೋದ, ಅದಾದ ಒಂದೆರಡು ದಿವಸಕ್ಕೇನೆ 84 ಜನ ನಕ್ಸಲೈಟ್ಸ್ ಬಂದು ಶರಣರಾದರು. ನೋಡಿ, ಅದಕ್ಕೆ ಮುಂಚೆನೇ ಕೆಲವು ದಿವಸಕ್ಕೆ ಮುಂಚೆ ಛತ್ತೀಸ್ಗಢದಲ್ಲಿ 42 ಜನ ಮಾವೋಯಿಸ್ಟ್ನ ಹೊಡೆದಾಕಿದ್ರು. ಅದಾದ 4 ದಿವಸಕ್ಕೆ ನಕ್ಸಲರ ದೊಡ್ಡ ಕೋಟೆ ಅಂತ ಏನು ಅಂದ್ಕೊಂಡಿದ್ರು ಕಾರ್ಗುಟ್ಟ ಹಿಲ್ಸು, ಇದನ್ನು ಕಂಪ್ಲೀಟಾಗಿ ಕ್ಯಾಪ್ಚರ್ ಮಾಡಿ ವಶಕ್ಕೆ ತಗೊಂತು ನಮ್ಮ STF ಮತ್ತು CRPF. ನೋಡಿ, ಕಾರ್ಗುಟ್ಟ ಅಂತ ಹೇಳಿದ್ರೆ ಅದು ಸುಮಾರು 2 ಸ್ಟೇಟಿಗೆ ಬರ್ತದೆ, ಜಾರ್ಖಂಡು ಮತ್ತು ಛತ್ತೀಸ್ಗಢಲ್ಲಿ. 80 ಕಿಲೋಮೀಟ್ರು ಉದ್ದ, ಕೆಲವು ಕಡೆ 20 ಕಿಲೋಮೀಟ್ರ್ ಆಗಲ್ಲ. ಅಷ್ಟು ದೊಡ್ಡ ಏನು ದುರ್ಗಮವಾದಂತಹ ಕಾಡು, ಬೆಟ್ಟಗಳು, ದೊಡ್ಡ ಬೆಟ್ಟಗಳು, ದೊಡ್ಡ ಕಾಡುಗಳು, ರಸ್ತೆಗಳಿಲ್ಲ ಅಲ್ಲಿ ಒಳಗಡೆ ಹೋಗಲಿಕ್ಕೆ. ನಕ್ಸಲೈಟ್ಸ್ ವರ್ಷಾನುಗಟ್ಟಲೆಯಿಂದ ಅದನ್ನು ಕೋಟೆ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಒಳಗಡೆಗೆ ಹೋಗೋಕ್ಕೆ ಸಾಧ್ಯ ಇಲ್ಲದಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆದರೂ ಒಳಗಡೆಗೆ ನುಗ್ಗಿ ಅವನ್ನ ಹತ ಮಾಡೋದಲ್ಲದೆ ಆ ಇಡೀ ಕಾರಗುಟ್ಟ ಪ್ರದೇಶವನ್ನು ನಮ್ಮ ಯೋಧರು ಕಂಟ್ರೋಲಿಗೆ ತಗೊಂಡ್ರು. ನೋಡಿ, ಮೋದಿ ಸರ್ಕಾರ ಬರೋಕ್ಕೆ ಮುಂಚೆ UPA ಸರ್ಕಾರ ಇತ್ತಲ್ಲ, ಯಾವ ರೀತಿ ನಕ್ಸಲರ ವಿರುದ್ಧ ಕೈ ಚೆಲ್ಲಿ ಕೂತಿತ್ತು ಅಂತ ಹೇಳಿದ್ರೆ, ಈ ಸರ್ಕಾರದ ಕೈಲಿ ಅವ್ರ ಮೇಲೆ ಶಸ್ತ್ರಾಸ್ತ್ರ ಎತ್ತೋದಕ್ಕೆ ತಾಕತ್ತಿರಲಿಲ್ಲ. ಹಾಗಾಗಿ ಏನಾಗೋಗಿತ್ತು, ಇಡೀ ದೇಶದಲ್ಲಿ ಹಳ್ಳಿ ಜನಗಳೇನೆ ಅವರೇ ಸಣ್ಣ ಸಣ್ಣ ಸೈನ್ಯ ಕಟ್ಕೊಂಡ್ಬಿಟ್ಟಿದ್ರು, ಈ ನಕ್ಸಲದ ಕಾಟ ಎಲ್ಲೆಲ್ಲಿದೆ ಅಂತೇಳಿ. ಬದುಕಬೇಕಲ್ಲ ಅವರು, ಸರ್ಕಾರದ ಕೈಲಿ ಏನು ಮಾಡೋಕ್ಕಾಗ್ತಾ ಇಲ್ಲ. ನೋಡಿ, ಬಿಹಾರಲ್ಲಿ ಭೂಮಿಯರ್ಗಳು ರಣವೀರ್ ಸೇನಾ ಅಂತ ಮಾಡ್ಕೊಂಡ್ರು, ಯಾದವರು ಲಾರಿಕ್ ಸೇನಾ ಅಂತ ಮಾಡಿದ್ರು, ಕೂರ್ಮಿಗಳು ಭೂಮಿ ಸೇನಾ ಅಂತ ಮಾಡಿದ್ರು. ಅದೇ ರೀತಿ ಆಂಧ್ರದಲ್ಲೂ ಅಷ್ಟೇನೆ.
ರೆಡ್ ಟೈಗರ್ಸು, ತಿರುಮಲ ಟೈಗರ್ಸು, ಒಂದೊಂದು ಹಳ್ಳಿನಲ್ಲಿ ಸೈನ್ಯಗಳನ್ನ ಮಾಡಿಕೊಂಡ್ರು, ಬದುಕಲೇಬೇಕಾಗಿತ್ತು ಅವರು. ಈ ಪಡೆಗಳಿಗೂ ನಕ್ಸಲ ಪಡೆಗಳ ಮಧ್ಯೆ ಹೋರಾಟ ನಡೀತಾ ಇತ್ತು. ಅಕಸ್ಮಾತ್ ಮೋದಿ ಸರ್ಕಾರ ಏನಾದರೂ ಬರಲಿಲ್ಲ ಅಂತ ಹೇಳಿದ್ರೆ ಈ ಥರ ಸೈನ್ಯಗಳು, ಜನಗಳ ಸೈನ್ಯಗಳು ಹಳ್ಳಿ ಹಳ್ಳಿಗೂ ವ್ಯಾಪಿಸಿ ನಕ್ಸಲೈಟ್ಸ್ಗೆ ಮತ್ತು ಜನಗಳ ಮಧ್ಯೆ ವಾರ್ ಶುರುವಾಗೋದು. ಅಂದರೆ ಭಾರತ ದೇಶದ ಒಳಗಡೆನೇ ಆಂತರಿಕ ಯುದ್ಧ ಶುರುವಾಗೋಗೋದು. ಬದುಕ್ತಿತ್ತೇನ್ರಿ ದೇಶ, ರುವಾಂಡಾಗೋಗೋದು. ಆದರೆ 2014ರಲ್ಲಿ ಮೋದಿಯವರು ಆಡಳಿತದ ಚುಕ್ಕಾಣಿ ಹಿಡಿದ ಮೇಲೆ ಇಡೀ ಸರ್ಕಾರ ಯಾವ ಒಂದು ರುತ್ಲೆಸ್ ಕಾರ್ಯಗಳನ್ನ ಕೈಗೊಳ್ತು ಅಂತ ಹೇಳಿದ್ರೆ ನಕ್ಸಲೈಟ್ಸ್ ಮೇಲೆ, ಇವತ್ತು 180 ಜಿಲ್ಲೆಗಳಿಲ್ಲಂತಹ ನಕ್ಸಲೈಟ್ಸು ಇವತ್ತು ಕೇವಲ 6 ಜಿಲ್ಲೆಗಳಿಗೆ ಸೀಮಿತ ಆಗಿದ್ದಾರೆ. ಕೇವಲ ಬೆರಳೆಣಿಕೆ ಅಷ್ಟೇ ಉಳಿದಿರೋದು. ದೊಡ್ಡ ದೊಡ್ಡ ಲೀಡರ್ಗಳೆಲ್ಲ ಎಲಿಮಿನೇಟ್ ಆಗೋಗಿದ್ದಾರೆ. ಗೃಹ ಸಚಿವರಾದಂತಹ ಅಮಿತ್ ಶಾ ಅವರು ಒಂದು ಡೆಡ್ಲೈನ್ ಕೊಟ್ಬಿಟ್ಟಿದ್ದಾರೆ, 2026ರ ಮಾರ್ಚ್ 31ರೊಳಗಡೆ ಇಡೀ ನಕ್ಸಲ್ ಹೋರಾಟವನ್ನು ಹತ್ತಿಕ್ತೀವಿ ಅಂತ ಹೇಳಿ. ಇನ್ನು ಉಳಿದಿರೋದೆಷ್ಟು? ಅಬ್ಬಬ್ಬ ಅಂದರೆ ಒಂದು 8-10 ತಿಂಗಳು. ಈ ನಮ್ಮ ಸರ್ಕಾರ ಹೋಗ್ತಿರ್ತಕ್ಕಂಥ ಸ್ಪೀಡು, ಯೋಧರು ಹೋಗ್ತಿರ್ತಕ್ಕಂಥ ಸ್ಪೀಡ್ ನೋಡಿದ್ರೆ ಅದೇನು ದೂರ ಇಲ್ಲ ಅನಿಸುತ್ತೆ. ಹಾಗಾದರೆ ಸುಮಾರು 3-4 ದಶಕ ಅಂದರೆ 1980ಸಿಂದ ಶುರುವಾದಂಥ ಈ ನಕ್ಸಲ್ ಹೋರಾಟವನ್ನು ಇಷ್ಟು ಕ್ಲೀನಾಗಿ ಮೋದಿ ಸರ್ಕಾರ ಹತ್ತಿಕ್ತಾ ಇದ್ದಿಲ್ಲ, ಮುಂಚೆ ಮಾಡಲಿಕ್ಕಾಗಿರಲಿಲ್ಲ. ಹಾಗಾದರೆ ಮೋದಿ ಸರ್ಕಾರ ಏನು ಬೇರೆ ಸ್ಟ್ಯಾಂಡ್ನ ತಗೊಂತು, ಹೇಗೆ ಸಾಧ್ಯ ಆಯಿತು ಮೋದಿ ಕೈಲಿ ಇದನ್ನು? ನೋಡಿ, ಇದಕ್ಕೆ 4 ಪ್ರಮುಖ ಅಂಶಗಳು ಈ ಸರ್ಕಾರ ಮಾಡಿದ್ದು. ಮೊದಲನೇದು, ಈ ನಕ್ಸಲೈಟ್ಸ್ಗಳ ಬಗ್ಗೆ ರುತ್ಲೆಸ್ ಅಪ್ರೋಚ್, ರುತ್ಲೆಸ್. ಎರಡನೇದು, ಈ ನಕ್ಸಲೈಟ್ಸ್ನ ಮುಗಿಸೋದಕ್ಕೆ ಈ STF ಮತ್ತು CRPFಗೆ ಅತ್ಯಾಧುನಿಕ ಟ್ರೈನಿಂಗು ಮತ್ತು ಶಸ್ತ್ರಾಸ್ತ್ರಗಳು. ನೋಡಿ, ಯಾಕೆ ಇದು ಅತ್ಯಾಧುನಿಕ ಟ್ರೈನಿಂಗು ಮತ್ತು ಸ್ಪೆಷಲ್ ಟ್ರೈನಿಂಗ್ ಬೇಕಾಗುತ್ತೆ ನಕ್ಸಲೈಟ್ಸ್ನ ಅಂತ ಹೇಳಿದ್ರೆ, ಅವರೆಲ್ಲೂ ಸಿಟಿ ಒಳಗಡೆಗೆ ಬಂದು ಕೂತಿರೋಲ್ಲ, ದುರ್ಗಮ ಕಾಡಿನ ಒಳಗಡೆಗೆ ಕೂತಿರ್ತಾರೆ. ದುರ್ಗಮ ಕಾಡು ಒಳಗಡೆ ಒಂಥರ ಗೆರಿಲ್ಲಾ ವಾರ ಮಾಡಬೇಕು ಅವ್ರ ಮೇಲೆ. ವಿಶಾಲವಾದ ಕಾಡುಗಳ ಮಧ್ಯೆ, ದುರ್ಗಮವಾದ ಕಾಡುಗಳ ಮಧ್ಯೆ ಅವ್ರನ್ನ ಆಪರೇಷನ್ ಮಾಡಿಕೊಂಡು ಹುಡ್ಕಲಿಕ್ಕೆ ಹೋದರೆ ಎಲ್ಲಿ ನೆಲ ಕಾಲಿಡ್ತಿದ್ದಂಗೆ ಬಾಂಬ್ ಸ್ಫೋಟ ಆಗುತ್ತೋ ಗೊತ್ತಾಗಲ್ಲ. ನೂರಾರು ಜನ ನಮ್ಮ ಯೋಧರು ಪ್ರಾಣ ಕಳ್ಕೊಂಡಿದ್ದಾರೆ ಅದರಲ್ಲಿ. ಲ್ಯಾಂಡ್ ಮೈನ್ಗಳಂತಾರೆ ಅದನ್ನು. ಮತ್ತು ಮೇಲ್ಗಡೆ ಎಲ್ಲೋ ನಿಂತಿರ್ತಾರೆ, ಒಳಗಡೆ ಹೋಗ್ಬೇಕಾದ್ರೆ ಮೇಲ್ಗಡೆಯಿಂದ ಹೊಡೆಯೋದು ಭಾಳ ಈಸಿ. ಈ ಥರ ನೂರಾರು ಪ್ರಾಬ್ಲಮ್ಗಳು ನಕ್ಸಲ್ ವಿರುದ್ಧ ಹೋರಾಡೋದಕ್ಕೆ. ಆದರೆ ನಮ್ಮ ಸರ್ಕಾರ STFಗೆ ಮತ್ತು CRPFಗೆ ಸ್ಪೆಷಲ್ ಟ್ರೈನಿಂಗ್ ಕೊಡ್ತು, ಜೊತೆಗೆ ಅತ್ಯಾಧುನಿಕವಾದಂತಹ ಶಸ್ತ್ರಾಸ್ತ್ರಗಳನ್ನ ಕೊಡ್ತು. ಹೌದು ನೋಡಿ, ಮೊನ್ನೆ ಬಸವರಾಜ್ ಸತ್ತೋದ್ನಲ್ಲ ಅವನು ಜನರಲ್ ಸೆಕ್ರೆಟರಿ, ಅವನ ಹತ್ರ AK-47ಗಳಿದ್ವು. ಮುಂಚೆ ಏನು ಹಿಂದಿನ ಸರ್ಕಾರಗಳಲ್ಲಿ ನಮ್ಮ ಪೊಲೀಸ್ಗಳ ಹತ್ರ ಒಂದು ಹಳೆ ಕಾಲದ ಬಂದೂಕಿರ್ತಿತ್ತು. ಇವರು ಬಂದೂಕನ್ನ ಎಳೆದು ಬಿಡೋ ಅಷ್ಟೊತ್ತಿಗೆ ಅವರು 500-600 ರೌಂಡು ಫೈರ್ ಮಾಡಿಬಿಟ್ಟಿರೋರು. ಈ ಟ್ರೈನಿಂಗು ಮತ್ತು ಶಸ್ತ್ರಾಸ್ತ್ರಗಳು ಕೂಡ ಆ ನಕ್ಸಲಿಸಮ್ನ ಮುಗಿಸೋದಕ್ಕೆ ಭಾಳ ಸಹಾಯ ಮಾಡ್ತು. ಮೂರನೇ ಅಂಶ, ಈ ನಕ್ಸಲ್ ಅಫೆಕ್ಟೆಡ್ ಏರಿಯಾದಲ್ಲಿ ಡೆವಲಪ್ಮೆಂಟ್ ವರ್ಕ್ ಮಾಡಿದ್ದು. ನೋಡಿ, ಒಂದು ಉದಾಹರಣೆಗೆ ಮಹಾರಾಷ್ಟ್ರದಲ್ಲಿ ಗಡ್ಚಿರೋಲಿ ಅಂತೇಳಿ ಒಂದು ಏರಿಯಾ ಇದೆ, ಒಂದು ಹಳ್ಳಿ ಇದೆ, ಅದು ನಕ್ಸಲ್ ತುಂಬ ಎಫೆಕ್ಟೆಡ್ ಹಳ್ಳಿ. ಅಲ್ಲಿ ಸ್ವತಂತ್ರ ನಂತರ ಮೊದಲ ಬಾರಿಗೆ ರಸ್ತೆ ನಿರ್ಮಾಣ ಆಗ್ತಾ ಇದೆ, ಮೊದಲ ಬಾರಿಗೆ ಜನ ಬಸ್ ನೋಡಿದ್ದಾರೆ. ಯಾವಾಗ ಈ ನಕ್ಸಲೈಟ್ ಏರಿಯಾಗಳಲ್ಲಿ ಡೆವಲಪ್ಮೆಂಟ್ ವರ್ಕ್ ಆಗ್ತಿದೆ, ರಸ್ತೆಗಳಾಗ್ತಾ ಇದೆ, ಅಲ್ಲಿ ಹಾಸ್ಪಿಟ್ಲ್ಗಳಾಗ್ತಾ ಇದೆ, ಶಾಲೆಗಳಾಗ್ತಾ ಇದೆ, ಅಲ್ಲಿ ಬದುಕಲಿಕ್ಕೆ ಜನಗಳಿಗೆ ಸರ್ಕಾರದಿಂದ ವ್ಯವಸ್ಥೆಗಳು ತಲುಪ್ತಾ ಇದೆ. ಯಾವ ಗುಡ್ಡಗಾಡು ಜನ ಅಥವಾ ಯಾವ ಜನ ನಕ್ಸಲೈಟ್ಸ್ನ ಸಪೋರ್ಟ್ ಮಾಡ್ತಾಯಿದ್ರು ಅವರೆಲ್ಲರೂ ಸಪೋರ್ಟ್ ಮಾಡೋದನ್ನ ನಿಲ್ಲಿಸ್ಬಿಟ್ಟಿದ್ದಾರೆ. ಯಾಕೆಂದರೆ ಸರ್ಕಾರದಿಂದ ಸವಲತ್ತುಗಳು ಸಿಗ್ತಾ ಇದ್ದಾವೆ. ಇದು ಬಹಳ ದೊಡ್ಡ ಅನುಕೂಲ ಆಯಿತು ನಕ್ಸಲ ವಿರುದ್ಧ ಹೋರಾಟದಲ್ಲಿ. ಮತ್ತು ನಾಲ್ಕನೇದು ಮತ್ತು ಬಹಳ ಇಂಪಾರ್ಟೆಂಟ್ ಅಂಶ ಅಂತ ಹೇಳಿದ್ರೆ ಈ ಟಾಪ್ ಲೀಡರ್ಗಳನ್ನ ಎಲಿಮಿನೇಟ್ ಮಾಡಿದ್ದು. ಯಾವಾಗ ಟಾಪ್ ಲೀಡರ್ಗಳನ್ನೇ ನರ್ಕಕ್ಕೆ ಹೋದರು, ಹಿಂದೆ ಇದ್ದಂತಹ ಏನು ನಕ್ಸಲೈಟ್ಸ್ ಕಾರ್ಡ್ ಇತ್ತಲ್ಲ, ಅವರಿಗೆ ಒಂಥರ ಮಾನಸಿಕವಾಗಿ ಕುಗ್ಗೋದ್ರು ಅವರು. ಶಸ್ತ್ರಾಸ್ತ್ರ ಎತ್ತಕ್ಕೇನೆ ಅವರಿಗೆ ಧೈರ್ಯ ಇಲ್ದಂಗೆ ಆಗೋಯ್ತು. ಈಗ ನೋಡಿ, ಮೊನ್ನೆ ಹೇಳಿದ್ನಲ್ಲ, ಟಾಪ್ ಪೋಸ್ಟ್ ಲೀಡರ್ಗೂ ಕೂಡ ಹೊಡೆದಾಕಿದ್ರು, ಇನ್ನು ಒಬ್ಬರೋ ಇಬ್ಬರು ಉಳಿದಿದ್ದಾರೆ. ಈ 4 ಅಂಶದ ಪ್ಲ್ಯಾಂಡ್ ಎಕ್ಸಿಕ್ಯೂಷನ್ ಕಾರಣದಿಂದ ಇವತ್ತು ದೇಶವನ್ನು ನುಂಗ್ಲಿಕ್ಕೆ ಹೋದಂತಹ ನಕ್ಸಲರು ಕೇವಲ ಬೆರಳೆಣಿಕೆಯಷ್ಟೇ ಬದುಕಿದ್ದಾರೆ. ಆದರೆ ಇಲ್ಲಿರ್ತಕ್ಕಂಥದ್ದು ದೊಡ್ಡ ಸಮಸ್ಯೆ ಮತ್ತೊಂದು ಶುರುವಾಗಿದೆ ಈಗ. ಅದೇನಂತ ಹೇಳಿದ್ರೆ, ಯಾವಾಗ ಛತ್ತೀಸ್ಗಢ ಭಾಗದಲ್ಲಿ ಮತ್ತು ಜಾರ್ಖಂಡ್ ಭಾಗದಲ್ಲಿ ಏನು ಅವರ ಕೋಟೆ ಆಗಿತ್ತು, ಅಲ್ಲಿ ವಿಪರೀತ ಕೋಂಬಿಂಗ್ ಆಪರೇಷನ್ ಸ್ಟಾರ್ಟ್ ಆಯಿತು. ಈಗ ಅಲ್ಲಿಂದ ನಕ್ಸಲೈಟ್ಸು ಪಲಾಯನ ಮಾಡಿಕೊಂಡು ಕರ್ನಾಟಕ ಕಡೆಗೆ ಬರೋದಕ್ಕೆ ಪ್ಲ್ಯಾನ್ ಹಾಕ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ಸರ್ಕಾರಗಳು ಈ ನಕ್ಸಲೈಟ್ಸ್ಗೆ ಬಗ್ತಾ ಇಲ್ಲ, ರುತ್ಲೆಸ್ ಅಪ್ರೋಚ್ ಇಟ್ಕೊಂಡ್ಬಿಟ್ಟಿದ್ದಾರೆ. ಹಾಗಾದರೆ ಏನು ಮಾಡಬೇಕು? ಕರ್ನಾಟಕಕ್ಕೆ ಬಂದರೆ ಕರ್ನಾಟಕದಲ್ಲಿರ್ತಕ್ಕಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ. ಇವತ್ತಾಗಲೇ ಕರ್ನಾಟಕ ಸರ್ಕಾರ ಅಥವಾ ಕರ್ನಾಟಕ ಹಲವಾರು ಪಾತಕ ಕೆಲಸಗಳಿಗೆ ಒಂಥರ ಸ್ವರ್ಗ ಆಗೋಗಿದೆ. ಕಳೆದ ವರ್ಷ ತಾನೇ 6 ಜನ ಬಂದು ಸರೆಂಡರ್ ಆದರು ಸಿದ್ದರಾಮಯ್ಯನವರ ಮನೆ ಒಳಗಡೆಗೆ, ಗೃಹ ಕಚೇರಿಯಲ್ಲಿ. ನಕ್ಸಲೈಟ್ಸು ಪ್ರೊಸೀಜರ್ ಪ್ರಕಾರ ಹೆಂಗೆ ಹೋಗ್ಬೇಕಿತ್ತು, ಅಲ್ಲೋಗಿ DC surrender ಆಗಬೇಕಿತ್ತು, ಆಮೇಲೆ ಬೇಕಾದ್ರೆ ಇವ್ರು ಇಲ್ಲಿಗೆ ಬರ್ಬೋದಾಗಿತ್ತು. ಇಲ್ಲ, ನೇರವಾಗಿ ಇವ್ರಿಗೆ ಹೇಳ್ಕೊಂಡು ತಿಳಿಸ್ಕೊಂಡು, ಚೀಫ್ ಮಿನಿಸ್ಟರ್ಗೆ ತಿಳಿಸ್ಕೊಂಡು ಅವರ ಆಫೀಸ್ಗೆ ಬಂದು ಸರೆಂಡರ್ ಆದರು. ಅವ್ರಿಗೆ ಒಂಥರ VIP ಗೌರವ. ಅವರ ಶಸ್ತ್ರಾಸ್ತ್ರಗಳು ಎಷ್ಟು ಸರೆಂಡರ್ ಮಾಡಿದ್ರು ಇನ್ನೂ ಗೊತ್ತಿಲ್ಲ. ಕೊಲೆ ಪಾತಕರಿಗೆ ಆ ರೀತಿ ಗೌರವ ಕೊಡೋ ಅವಶ್ಯಕತೆ ಇತ್ತಾ ಗೊತ್ತಿಲ್ಲ. ಅವರಿಗೆ ಪ್ಯಾಕೇಜ್ ಬೇರೆ ಘೋಷಣೆ ಆಗಿದೆ. ಡ್ಯೂ ಪ್ರೊಸೀಜರ್ ಫಾಲೋ ಮಾಡದೆ ಈಗ ಅಳಿದು ಉಳಿದಿರ್ತಕ್ಕಂತಹ ನಕ್ಸಲ್ ಹುಳಗಳಿಗೆ ಅವರು ಬಾಳಿ ಬದುಕೋಕೆ ಉಳಿದಿರ್ತಕ್ಕಂಥ ಒಂದೇ ಒಂದು ದಾರಿ ಅಂದರೆ ಈ ಪ್ರದೇಶ, ಕರ್ನಾಟಕ ಪ್ರದೇಶ. ಆಂಧ್ರನವ್ರನ್ನ ಎಂಟರ್ಟೈನ್ ಮಾಡ್ತಿಲ್ಲ, ತೆಲಂಗಾಣ ಎಂಟರ್ಟೈನ್ ಮಾಡ್ತಿಲ್ಲ, ಜಾರ್ಖಂಡ್ನಲ್ಲಿ ಜಾರ್ಖಂಡ್ ಮುಕ್ತಿ ಮೋರ್ಚಾ ಸರ್ಕಾರ ಇದ್ರೂ ಕೂಡ ಅದು ಕೂಡ ಎಂಟರ್ಟೈನ್ ಮಾಡ್ತಿಲ್ಲ. ಇನ್ನು ಛತ್ತೀಸ್ಗಢದಲ್ಲಿರ್ತಕ್ಕಂಥದ್ದು BJP government ಚಾನ್ಸೇ ಇಲ್ಲ. ಕರ್ನಾಟಕ ಪ್ರಶಸ್ತ ಸ್ಥಳವಾಗಿ ಕಾಣ್ತಾ ಇದೆ ಅವರಿಗೆ. ಯಾಕೆ ಅಂತ ಹೇಳಿದ್ರೆ 6 ಜನ ನಕ್ಸಲೈಟ್ಸ್ ಸರೆಂಡರ್ ಆಗ್ತಿದ್ದಂಗೆನೇ 2024-25 ಬಜೆಟಲ್ಲೇ ಘೋಷಣೆ ಮಾಡಿಬಿಡ್ತಾರೆ ಸಿದ್ದರಾಮಯ್ಯನವರು, ಕರ್ನಾಟಕ ಇವಾಗ ನಕ್ಸಲ್ ಮುಕ್ತ ರಾಜ್ಯ ಅಂತ ಹೇಳಿ. ಯಾವ ಆಧಾರದ ಮೇಲೆ ಘೋಷಣೆ ಮಾಡ್ಲಿಕ್ಕೆ ಹೋದ್ರಿ ಸಿದ್ದರಾಮಯ್ಯನವರೇ? ಈ ನಕ್ಸಲೈಟ್ಸ್ ಏನಾದ್ರೂ ರೋಡಿಂದ ಬರ್ತಾರ? ಅಥವಾ ಅವ್ರೇನು ಆಧಾರ್ ಕಾರ್ಡ್ ಇಟ್ಕೊಂಡಿರ್ತಾರೆ ಇದೇ ಏರಿಯಾದಲ್ಲಿ ಇರ್ತೀವಿ ಅಂತ ಹೇಳಿ? ಕಾಡುಗಳು ಇಡೀ ರಾಜ್ಯ ರಾಜ್ಯಗಳ ಮಧ್ಯೆ ಕಾಡಿರ್ತದೆ. ಯಾವ ಕಾಡಿಂದ ಯಾವ ಕಡೆಯಿಂದ ಬೇಕಾದ್ರೂ ನುಸುಳ್ಬೋದು. ಬರೀ ನಕ್ಸಲ್ ಮುಕ್ತ ರಾಜ್ಯ ಅಂತ ಘೋಷಣೆ ಮಾಡೋದು ಅಷ್ಟೇ ಅಲ್ಲ, ಇನ್ನು ನಕ್ಸಲ ನಿಗ್ರಹ ಪಡೆ ಇತ್ತಲ್ಲ, ಈ ಪಡೆನೇ ವಿಸರ್ಜನೆ ಮಾಡ್ಬಿಡ್ತೀನಿ ಅಂತ ಹೋದರು. ಈಗ ಏನು ಇಂಟೆಲಿಜೆನ್ಸ್ ರಿಪೋರ್ಟ್ ಎಲ್ಲ ಬಂದಮೇಲೆ ಈಗ ಹೇಳ್ತಾ ಇದ್ದಾರೆ, ಇಲ್ಲ ಇಲ್ಲ ಒಂದು 3 ವರ್ಷ ಕಂಟಿನ್ಯೂ ಮಾಡ್ತೀನಿ ಅಂತೇಳಿ. ಆದರೆ ಕಂಟಿನ್ಯೂ ಮಾಡ್ತಿರೋದು ಯಾವ ರೀತಿ ಗೊತ್ತಾ? ಮುಂಚೆ ಕರ್ನಾಟಕದ ನಕ್ಸಲ್ ನಿಗ್ರಹ ಪಡೆಯಲಿದ್ದು ಕೇವಲ 656 ಜನ, ಕೇವಲ. ಎಷ್ಟು ದೊಡ್ಡ ಕಾಡು ನಿಮಗೆ ಗೊತ್ತಿರ್ತದೆ, ಶೃಂಗೇರಿ ಕಾಡಿಂದ ಹಿಡ್ಕೊಂಡು ನಮಗೆ ವೀರಪ್ಪನ ಕಾಡು, ಚಾಮರಾಜನಗರದ ಕಾಡು, ಎಲ್ಲ ಭಾಗದಲ್ಲೂ ಅಷ್ಟು ದೊಡ್ಡ ಕಾಡಿದೆ. ಮತ್ತು ಜೊತೆಗೆ ಕೇರಳ ಮತ್ತು ತಮಿಳುನಾಡಿಗೆ ಹೊಂದ್ಕೊಂಡಿರ್ತಕ್ಕಂತಹ ಕಾಡಿನ ಭೂಭಾಗಗಳಿದ್ದಾವೆ. ಎಲ್ಲಿ ಬೇಕಾದ್ರೂ ನಕ್ಸಲೈಟ್ಸ್ಗಳು ನುಗ್ಬಿಟ್ಟು ಹೋಗ್ಬೋದು, ಅವರ ತಾಣಗಳಾಗಿದ್ದವು ಅವೆಲ್ಲವೂ. ಇಂತಹ ನಕ್ಸಲೈಟ್ಸ್ ಮೇಲೆ ಹೋರಾಟ ಮಾಡೋದಕ್ಕೆ ಕರ್ನಾಟಕದ ನಕ್ಸಲೈಟ್ ನಿಗ್ರಹ ಪಡೆಯಲಿದ್ದಿದ್ದು ಕೇವಲ 656 ಜನ. ಈಗ ಅದರಲ್ಲೇನೆ ಮೊನ್ನೆ ಮಂಗಳೂರು ಗಲಭೆ ಆದಮೇಲೆ ಏನು ಹೊಸದಾಗಿ ಒಂದು ಕೋಮು ಸೌಹಾರ್ದ ಕದಡುವ ವಿರುದ್ಧ ವಿಶೇಷ ಕಾರ್ಯಪಡೆಯನ್ನು ನಿರ್ಮಾಣ ಮಾಡಿದಾರಲ್ಲ, ಆ ಕಾರ್ಯಪಡೆಗೆ ಈ ನಕ್ಸಲ್ ನಿಗ್ರಹ ಪಡೆಯಿಂದ 258 ಜನನ ಟ್ರಾನ್ಸ್ಫರ್ ಮಾಡಿದ್ದಾರೆ. ಇನ್ನು ಉಳಿದಿರೋದೆಷ್ಟು? 376. ಒಂದು ಸಣ್ಣ ಸಿಟಿಲಿರೋ ಪೊಲೀಸ್ಗಳಿಗೂ ಸಮ ಆಗಲ್ವಲ್ರಿ ಸಿದ್ದರಾಮಯ್ಯನವರೇ. ಸರ್ಕಾರದ ಈ ದೌರ್ಬಲ್ಯಗಳಿಂದ ನಾಳೆ ಕರ್ನಾಟಕ ನಕ್ಸಲರ ಸ್ವರ್ಗ ಆಗ್ಬೋದು. ಯಾಕೆಂದರೆ ಎಲ್ಲರೂ ಈ ಕಡೆಗೆ ಕರ್ನಾಟಕದ ಕಡೆಗೆ ಓಡಿ ಬರ್ತಾ ಇದ್ದಾರೆ ಈಗ, ಜಾರ್ಖಂಡ್ ಕಡೆಯಿಂದ, ಛತ್ತೀಸ್ಗಢ ಕಡೆಯಿಂದ, ಎಲ್ಲ ಕಡೆಯಿಂದನೂ. ಸಿದ್ದರಾಮಯ್ಯನವರು ಈಗಲಾದರೂ ಎಚ್ಚೆತ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಕರ್ನಾಟಕದಲ್ಲೂ ಕೂಡ ಮುಗ್ಧ ಜನಸಾಮಾನ್ಯರ ರಕ್ತ ಹರಿಯೋದು ನಿಲ್ಲೋದಿಲ್ಲ ಮುಂದೆ. ಯಾವ ರೀತಿ ಕೇಂದ್ರ ಸರ್ಕಾರದ ರುತ್ಲೆಸ್ ಅಪ್ರೋಚ್ ಇತ್ತು ನಕ್ಸಲೈಟ್ಸ್ರ ವಿರುದ್ಧವಾಗಿ, ಅದೇ ರೀತಿ ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ರುತ್ಲೆಸ್ ಅಪ್ರೋಚ್ನ ಇಟ್ಕೋಬೇಕು. ನಿರ್ದಾಕ್ಷಿಣ್ಯವಾಗಿ ಅವರ ವಿರುದ್ಧ ಕಾರ್ಯಾಚರಣೆ ಮಾಡಬೇಕು, ಸಂಪೂರ್ಣ ನಾಶ ಮಾಡಬೇಕು ಈ ಹೋರಾಟವನ್ನೇ. ಅಮಿತ್ ಶಾ ಅವರು ಮಾತು ಕೊಟ್ಟಾಗೆ ಮುಂದಿನ ವರ್ಷ ಮಾರ್ಚ್ 31ನೇ ತಾರೀಕಷ್ಟೊತ್ತಿಗೆ ಇಡೀ ನಕ್ಸಲೈಟ್ ಹೋರಾಟ ಸರ್ವನಾಶ ಆಗಿರುತ್ತೆ. ಅದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು, ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರ ಕೂಡ. ಜೈ ಹಿಂದ್, ವಂದೇ ಮಾತರಂ, ನಮಸ್ಕಾರ.